ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಹೂವಿನ ಬೇಸಾಯದ ಬಗ್ಗೆ ತಮಗೆಲ್ಲರಿಗೂ ಹೇಳ ಬಯಸ್ತೇನೆ. ನಾವು ಈ ಹಿಂದೆ ಕಬ್ಬಿನ ಬೇಸಾಯ ಮಾಡಿದೆವು, ಆಮೇಲೆ ಗೋಧಿ ಬೇಸಾಯ ಮಾಡಿದೆವು, ಕಡಲೆ ಬೇಸಾಯ ಮಾಡಿದೆವು, ಬಿಳುಜ ಬೇಸಾಯ ಮಾಡಿದೆವು, ಆಮೇಲೆ ಗೊಂಜಾಳ ಬೇಸಾಯ ಮಾಡಿದೆವು, ಹೈನುಗಾರಿಕೆ ಮಾಡಿದೆವು, ಕೋಳಿ ಸಾಕಾಣಿಕೆ ಮಾಡಿದೆವು, ಆಮೇಲೆ ಕುರಿ ಸಾಕಾಣಿಕೆ ಮಾಡಿದೆವು. ಈಗ ಸದ್ಯ ನಾವು ಈಗ ನೋಡತ್ತೇವಲ್ಲ, ಇದು ಹೂವಿನ ಬೇಸಾಯ ನೋಡಿರಿ. ಈಗ ಸದ್ಯ ನಾವು ಇದನ್ನು ನೋಡೋದು ಇದು ಹೂವಿನ ಬೇಸಾಯ. ಇದು ಯಾವ್ದು ಹೂವು ಅಂತಂತಂದ್ರೆ ಇದು ಸೇವಂತಿಗೆ ಹೂವು. ಈ ಪ್ಲಾಟ ಸೇವಂತಿಗೆ ಹೂವು, ಇದು ಹಳದಿ ಸೇವಂತಿಗೆ ಹೂವಿನ ಪ್ಲಾಟ ನಾನು ನೋಡ್ತಿರುವುದು ನೋಡಿರಿ. ಈ ಸೇವಂತಿಗೆ ಹೂವತ್ಲ ಈ ಬೇಸಾಯ ಸಮಲ ನಮಗೆ ಹೈನುಗಾರಿಕೆದಾಗ ಯಾವ ಥರ ಲಾಭ ಆತಲ್ಲ, ಇದು ಕೂಡ ಹೈನುಗಾರಿಕೆದ ಸಂಬಂಧಪಟ್ಟಂತೆ ಇದು ದಿನಚರಿ ಇದು ಉತ್ಪನ್ನ ಆಕತಿ. ಈಗ ದಿನಚರಿ ಯಾವ ಥರ ಅಂತಂದ್ರೆ, ಈಗ ನಮ್ಮ ಆಕಳಾಗಲಿ ಎಮ್ಮೆ ಆಗಲಿ, ಇದೇ ನಮಗೆ ಹೈನುಗಾರಿಕೆ ಮುಂಜಾನೆ ಸಂಜೆಗೆ ಏನು ಹಾಲು ಕೊಡ್ತಾವಲ್ಲ, ಅದೇ ಥರನಾಗಿ ಈ ಹೂವಿನ ಬೇಸಾಯನೂ ದಿನಂಪ್ರತಿ ಡೈಲಿ ಇದನ್ನು ನಾವು ಕೋದು ಮಾಡಿದೆವು ಅಂತಂದ್ರೆ ದಿನಂಪ್ರತಿ ಇದು ರೊಕ್ಕ ಆಕತಿ. ಆಮೇಲೆ ಇದು ಖರ್ಚು ಕಡಿಮೆ, ಆದಾಯ ಭಾಳ. ಬರೀ ಹಂಗೆ ಮುಂದೆ ಹೋಗೋಣ. ನಾವು ರೈತಾಕಿ ಮಾಡಿಕೊಂತನ ನಮ್ಮ ರೈತಾಕಿದೊಳಗೆ ಹಿಂಗೆ ಒಂದು ಏನಾರ ಸೈಡ್ ಇತ್ತಂತಂದ್ರೆ ನಮ್ಮ ರೈತಾಕಿ ಭಾಳ ಸರಳಾಗಿ ದಾಟ್ತತಿ. ಇದು ಈಗ ಹೈನುಗಾರಿಕೆ ಆಗಲಿ, ಆಮೇಲೆ ಇದೇನು ಹೂವಿನ ಬೇಸಾಯ ಮಾಡಿದಾರಲ್ಲ, ಈ ಹೂವಿನ ಬೇಸಾಯ ಆಗಲಿ, ಆಮೇಲೆ ಈ ಕೋಳಿ ಸಾಕಾಣಿಕೆ ಆಗಲಿ, ಯಾವ್ದಾರ ಒಂದು ಹಿಂಗೆ ಬೆನಿಫಿಟ್ಸ್ ಇತ್ತಂತಂದ್ರೆ ನಮ್ಮ ರೈತಾಕಿಗೆ ಭಾಳ ಸರಳ ಆಕತಿ. ಯಾಕಂತಂದ್ರೆ ನಮ್ಮ ರೈತಾಕಿದೊಳಗೆ ನಾವು ಒಮ್ಮೆ ಸರಿಯಾಗಿ ಮಳೆಗಾಲ ಆತಂತಂದ್ರೆ ಹವಾಮಾನ ವೈಪರೀತ್ಯವಾಗಿ ಒಮ್ಮೆ ಬೆಳೆ ಚಲೋ ಬರ್ತೈತಿ. ಇಲ್ಲ ಅಂತಂತಂದ್ರೆ ನಾವು ಹಾಕಿದ ರೊಕ್ಕ ಸಮಾನ ಬರೋದಿಲ್ಲ. ಮತ್ತು ನಾವು ಒಂದು ವರ್ಷ ಮಟ್ಟ ಅದನ್ನು ದುಡಿದು ಫಲ ಇಲ್ಲಂಗೆ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನೋಡತ್ತವಲ್ಲ, ಈ ಥರನಾಗಿ ನಮ್ಮ ರೈತರೆಲ್ಲರೂ ಭಾಳ ಆದರೂ ಒಂದು ತೊಡೆಯರ ಇಂಥ ಸಣ್ಣ ಪುಟ್ಟ ಈಗೇನು ಖರ್ಚು ಇರ್ತಾವಲ್ಲ, ಇದನ್ನೆಲ್ಲ ದಾಟ್ಸೋದಕ್ಕಾಗಿ ನಾವು ಇಂಥ ಒಂದು ಹೂವಿನ ಬೇಸಾಯವನ್ನು ಮಾಡಿದೆವು ಅಂತಂತಂದ್ರೆ ನಮ್ಮ ಬೇಸಾಯ ಅಗದಿ ಸರಿಯಾಗಿ ಸುಗಮವಾಗಿ ಸಾಗ್ತತಿ ಅಂತ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಾವು ಮೊದಲು ರೈತಾಕಿ ಮಾಡ್ಬೇಕಂತಂತಂದ್ರೆ ಭಾಳ ರೊಕ್ಕದ ಜರೂರತ್ ಇರಾಕಿಲ್ಲ. ಆದ್ರೆ ಈಗ ನಾವು ವ್ಯವಸಾಯ ಮಾಡ್ಬೇಕಂತಂತಂದ್ರೆ ದಿನಂಪ್ರತಿ ನಮಗೆ ರೊಕ್ಕ ಬೇಕು. ಹಣ ಇಲ್ಲ ಅಂತಂತಂದ್ರೆ ಈಗ ನಮ್ಮ ವ್ಯವಸಾಯ ನಡೆದು ಕಠಿಣ ಐತಿ. ಯಾಕಂತಂದ್ರೆ ಈಗಾಗಲೇ ಲೇಬರ್ ಸಂಖ್ಯೆನೂ ಭಾಳ ತುಟ್ಟಾಗೈತಿ. ಆಮೇಲೆ ಬೀಜ ಗೊಬ್ಬರ ಇವು ತುಟ್ಟಾಗಿದಾವು. ಹೀಗಾಗಿ ನಮ್ಮ ರೈತಾಕಿಗೆ ಇಂಥದ್ದೊಂದು ಬೆನಿಫಿಟ್ ಇತ್ತಂತಂದ್ರೆ ನಮ್ಮ ರೈತ ಯಾವಾಗಲೂ ವೀಕ್ ಆಗೋದಿಲ್ಲ. ನೋಡಿರಿ, ಇದು ಪೂರ್ತಿ ಇದು ಹಳದಿ ಸೇವಂತಿಗೆ ಪ್ಲಾಟ. ಈ ರೈತರ ಬಗ್ಗೆ, ಈ ರೈತರಂತೆ ಹೋಗಿ ನಾವು ಸಂಪೂರ್ಣ ಇದನ್ನು ಮಾಹಿತಿ ತೊಗೊಂಡನು. ಈ ರೈತರು ಹೇಳ್ತಾರು, ಗೌಡ್ರ ಈ ಪ್ಲಾಟ್ ಹತ್ತಲ್ಲ, ಇದು ನಮಗೆ ನೋಡತ್ತಾರಲ್ಲ, ಇದು 1 ಎಕರೆ ಪ್ಲಾಟ್ ಐತಿ. ಈ ಪ್ಲಾಟ ನಮಗೆ 5 ಆಕಳ ಏನು ನಮಗೆ ಉತ್ಪನ್ನ ಕೊಡ್ತಾವಲ್ಲ, 5 ಆಕಳಷ್ಟು ನಮಗೆ ಇದು ಉತ್ಪನ್ನ ಕೊಡ್ತಂತ ಹೇಳ್ಕ್ಯಾರ ಈ ಹೊಲ ಮಾಲಕರು ನನಗೆ ಹೇಳಿದರು. ಅದಕ್ಕಾಗಿ ನಾನು ಇದನ್ನು ವಿಸಿಟ್ ಮಾಡಿಕ್ಯಾರ ನನ್ನ ಎಲ್ಲ ರೈತ ಬಾಂಧವರಿಗೆ ಇದನ್ನು ಹೇಳ ಬಯಸ್ತೇನೆ. ಈಗೇನು ನಾವು ಈ ಹೂವಿನ ಪ್ಲಾಟ್ ನೋಡತ್ತೇವಲ್ಲ, ಈ ಹೂವು ನಾವು ಕೋಕೊಂಡ ನಾವು ಮಾರ್ಕೆಟಿಗೆ ಹೋಗೋ ಅವಶ್ಯಕತೆನೇ ಬರೋದಿಲ್ಲ. ಈಗ ನಾವು ಈಗೇನು ಈ ಶಾವಂತಿ ಪ್ಲಾಟ್ ಮಾಡಿದೇವಲ್ಲ, ಇದನ್ನು ನಾವು ಡೈಲಿ ಹೂವಿನ ವ್ಯಾಪಾರಸ್ಥರಿಗೆ ನಾವು ಒಮ್ಮೆ ಏನತ್ಲ ಇದನ್ನು ನಾವು ಒಮ್ಮೆ ಹೂವಿನ ವ್ಯಾಪಾರಕ್ಕೆ ಸೇರಿಬಿಟ್ಟಂತಂತಂದ್ರೆ ಅವರ ದಿನಂಪ್ರತಿ ಕೊಕ್ಕೊಂಡು ಕ್ಯಾರ ನಮ್ಗೆ ಕೆಜಿ ಮೇಲೆ ನಮಗೆ ಅಮೌಂಟ್ ಕೊಟ್ಟು ಹೋಕ್ಕಾರು. ಮತ್ತು ರೈತಗೆ ಯಾವುದೋ ರಿಸ್ಕು ಇಲ್ಲ. ಆಮೇಲೆ ಇದಕ್ಕೆ ಭಾಳ ಖರ್ಚು ಬರೋದಿಲ್ಲ. ದಿನಂಪ್ರತಿ ನಮಗೆ ಡೈಲಿ ರೊಕ್ಕ ಬಂದ್ಕೊಂತ ಹೋಗ್ತಿರ್ತೈತಿ. ನೋಡಿರಿ, ಈಗ ನಮ್ಮ ಈ ಏನು ಈ ಪ್ಲಾಟ್ ಐತಲ್ಲ, ಈ ಹೂವಿನ ಪ್ಲಾಟ್ ಇತ್ತಂತಂದ್ರೆ ನಮಗೆ ಹೈನುಗಾರಿಕೆ ಇದ್ದ ಹಾಗೆ ಅಂತ ಹೇಳ್ಕ್ಯಾರ. ನನಗೆ ಅನಿಸಿದ ಮಟ್ಟಿಗೆ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇದಕ್ಕೆ ಯಾವುದೂ ಖರ್ಚಿಲ್ಲ. ಖರ್ಚಿಲ್ಲದೆ ಬೇಸಾಯ ಅಂತಂತಂದ್ರೆ ಇದು ಸೇವಂತಿಗೆ ಬೇಸಾಯ. ನೋಡಿರಿ, ಈ ಥರ ಎಲ್ಲ ನಾವು ಆಧುನಿಕವಾಗಿ ಇದನ್ನೆಲ್ಲ ವೀಕ್ಷಣೆ ಮಾಡ್ಕ್ಯಾರ ನಾವು ವ್ಯವಸಾಯ ಮಾಡಿದೆವು ಅಂತಂತಂದ್ರೆ ನಮ್ಮ ವ್ಯವಸಾಯ ಭಾಳ ಸುಗಮವಾಗಿ ಸಾಗ್ತೈತಿ. ಆಮೇಲೆ ನಮ್ಮ ರೈತಾಕಿಗೆ ಯಾವುದು ಲುಕ್ಸಾನ್ ಆಗೋದಿಲ್ಲ. ನೋಡಿರಿ, ನೋಡ್ತಾರಲ್ಲ. ನೋಡಿರಿ, ಬರ್ರಿ ಹಂಗೆ ಮುಂದೆ ಹೋಗೋಣ. ಈಗ ನಾವು ನೋಡ್ತಾವಲ್ಲ, ಇದು ಬಿಳಿ ಸೇವಂತಿಗೆ. ನಾವು ಆಗಲೇ ನೋಡಿದೇವಲ್ಲ, ಅದು ಕೆಂಪು ಕೆಂಪು ಸೇವಂತಿಗೆ, ಆಮೇಲೆ ಹಳದಿ ಸೇವಂತಿಗೆ. ಇದು ಸಂಪೂರ್ಣ ಇದು ಬಿಳಿ ಸೇವಂತಿಗೆ. ಇದು ಸಮಲ ನಮ್ಮ ಬೇಸಾಯ ಮಾಡೋಕೆ ಭಾಳ ಹಗರೈತಿ. ಇದಕ್ಕೂ ಭಾಳ ಖರ್ಚು ಕಡಿಮೆ ಮತ್ತು ಇದಕ್ಕೂ ಹೂವಿಗೂ ಭಾಳ ಬೇಡಿಕೆ ಐತಿ. ಇದು ಒಂದು ವರ್ಷದೊಳಗೆ ನಮಗೆ 12 ತಿಂಗಳದೊಳಗೆ ಈ ಹೂವಿನ ಬೇಡಿಕೆ ಐತಿ ನೋಡಿರಿ. ಮತ್ತು ಇದನ್ನು ನಾವು ನಾವಾಗೇನು ಕೋದು ಮಾರ್ಬೋದು. ಇಲ್ಲಪ್ಪ ನಾವು ಬ್ಯಾಡಪ್ಪ ಅಂತಂತಂದ್ರೆ ನಾವು ಮಾರ್ಕೆಟದಿಂದನ ಒಬ್ರು ಏಜೆಂಟ್ ಇರ್ತಾರೆ. ಆ ಏಜೆಂಟ್ರ ಮುಖಾಂತರ ನಾವು ಹಿಂಗೆ ಮಾಡಿದಂತಕ್ಕಾರ ನಾವು ಹೂವಿನ ಪ್ಲಾಟ್ ಮಾಡ್ತೀವಿ ಅಂತಂತಂದ್ರೆ ಅವರ ಬಂದು ಕ್ಯಾರ ಅವರ ಕೋದ್ಕೊಂಡು ಅದನ್ನು ತೂಕ ಮಾಡಿಕ್ಯಾರ ನಮಗೆ ರೂಪಾಯಿ ಕೊಟ್ಟು ಕ್ಯಾರ ಹೂ ಒಯ್ತಾರು ನೋಡಿರಿ. ನಮ್ಮ ರೈತ ಬಾಂಧವರಿಗೆ ನಾ ಹೇಳೋದೇನಂತಂದ್ರೆ, ನಮ್ಮ ವ್ಯವಸಾಯದಾಗನ ಅಗದಿ ಖರ್ಚು ಕಡಿಮೆ ಇದ್ದದ್ದು ಅಂತಂದ್ರೆ ಬೇಸಾಯ ಯಾವ್ದು ಅಂತಂದ್ರೆ ಇದು ಹೂವಿನ ಬೇಸಾಯ ನೋಡಿರಿ. ಈ ಥರನಾಗಿ ನಾವು ರೈತರಿಗೆ ಒಂದು ಸೈಡ್ ಹಿಂಗೆ ಏನು ಬಿಸ್ನೆಸ್ ಇತ್ತಂತಂತಂದ್ರೆ ನಮ್ಮ ರೈತಿಗೆ ಯಾವುದೋ ರೂಪಾಯಿದು ಅಡಚಣೆ ಬರೋಲ್ಲ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತಿನ್ನು ಈ ಲಾವಣಿ ಯಾವ ಥರ ಇದನ್ನು ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇದನ್ನು ಹೇಳ ಬಯಸ್ತೇನೆ. ನೋಡತ್ತವಲ್ಲ, ಇದು ನಾಟಿ ಮಾಡೋ ಪದ್ಧತಿ. ಇದನ್ನು ನಾವು 3 ಫೂಟ್ ಸಾಲು ಬಿಟ್ಟು ಕ್ಯಾರ ಗಿಡದಿಂದ ಗಿಡಕ್ಕೆ ನೋಡ್ರ, ಇದು 3 ಫೂಟ್ ಸಾಲ, 3 ಫೂಟ್ ಸಾಲ ಬಿಟ್ಟು ಕ್ಯಾರ ಇದನ್ನು ನಾವು ಗಿಡದಿಂದ ಗಿಡಕ್ಕೆ 1 ಫೂಟ್ ಡಿಸ್ಟೆನ್ಸ್ ನೋಡ್ರಿ. ಗಿಡದಿಂದ ಗಿಡಕ್ಕೆ 1 ಫೂಟ ಡಿಸ್ಟೆನ್ಸ, ಆಮೇಲೆ ಸಾಲಿನ ಸಾಲಿಗೆ 3 ಫೂಟ್ ಡಿಸ್ಟೆನ್ಸ್. ಈ ಥರ ಆಗಿ ನಾವು ಈ ಬಿಳಿ ಹೂವು, ಬಿಳಿ ಹೂವಿನ ಸೇವಂತಿಗೆ ಹಚ್ಚಿದ್ವು ಅಂತಂತಂದ್ರೆ ಇದು ಹೂವು ದೊಡ್ಡದಾಕತಿ. ಆಮೇಲೆ ಸಾಲ ಆಕಡ ಮತ್ತು ತರವು ನಾವು ಸಮೀಪ ಹಚ್ಚಿದ್ವು ಅಂತಂದ್ರೆ ಈ ಹೂವು ಸಣ್ಣ ಆಕತಿ. ಆದ ಕಾರಣ ನನ್ನ ರೈತ ಬಾಂಧವರಿಗೆ ಈ ಸೇವಂತಿಗೆ ಹೂವು ನಾವು ಬಿಳಿ ಸೇವಂತಿಗೆ ಹಚ್ಬೇಕಂತಾರೆ ಇದಕ್ಕೆ ನಾವು 3 ಫೂಟ್ ಸಾಲ ಬಿಡಬೇಕು. ಆಮೇಲೆ ಗಿಡದಿಂದ ಗಿಡಕ್ಕೆ ಅಂದ್ರೆ ಈ ಸಸಿಯಿಂದ ಸಸಿಗೆ ನಾವು 1 ಫೂಟ್ ಅಂತರ ಬಿಡಬೇಕು. ಹಂಗಂದ್ರೆ ಇದು ಹೂವು ದೊಡ್ಡದಾಕತಿ ನೋಡಿರಿ. ಇದು ಅಲ್ಲ ಈ ಥರಾಗಿ ಹೂ ದೊಡ್ಡದಾಕತಿ. ಹೂ ದೊಡ್ಡದತ್ತಂತಂದ್ರೆ ವೇಟು ಬರ್ತೈತಿ ಮತ್ತು ಬೇಡಿಕೆನೂ ಭಾಳ.
ಬರೇನು ಹಳದಿ ಸೇವಂತಿಗೆ ಗಿಡಕ್ಕೆ ಹೋಗೋಣ. ಇನ್ನು ಮೇಲೆ ನಾವು ಈ ಹಳದಿ ಸೇವಂತಿಗೆ ಆಗಲಿ, ಆಮೇಲೆ ಬರೇ ಈಗ ಕೆಂಪು ಸೇವಂತಿಗೆ ಆಗಲಿ, ಆಮೇಲೆ ಈ ಹಳದಿ ಸೇವಂತಿಗೆ ಆಗಲಿ, ಇದನ್ನು ನಾವು ನಾಟಿ ಯಾವ ಥರ ಮಾಡೋದು ಅಂತಂದ್ರೆ, ಇದನ್ನು ನಾವು 4 ಫುಟ್ ಸಾಲು ಬಿಡ್ಬೇಕು. 4 ಫುಟ್ ಸಾಲು ಬಿಟ್ಟು ಗಿಡದಿಂದ ಗಿಡಕ್ಕೆ ಇದನ್ನು ನಾವು 1.5ರಿಂದ 2 ಫೂಟ್ ಬಿಡ್ಬೇಕು. ಯಾಕಂತಂದ್ರೆ ಇದು ಗಿಡ ಭಾಳ ಮಾಡ್ತೈತಿ. ಅದು ಬಿಳಿ ಸೇವಂತಿಗೆ ಐತಲ್ಲ, ಅದು ಗಿಡ ಭಾಳ ಮಾಡೋದಿಲ್ಲ. ಆಮೇಲೆ ಈ ಹಳದಿ ಸೇವಂತಿಗೆ, ಆಮೇಲೆ ಇದೇನು ಕೆಂಪು ಸೇವಂತಿಗೆ ಅದಕ್ಕೆ ನೋಡತ್ತವಲ್ಲ, ಈ ಸೇವಂತಿಗೆ ನಾವು ನಾಟಿ ಮಾಡ್ಬೇಕಂತಂತಾರೆ, ನಾಟಿ ಅಂತಂದ್ರೆ ಇದನ್ನು ನಾವು ಬೇಸಾಯ ಮಾಡ್ಬೇಕಂತಂತಂದ್ರೆ ಇದನ್ನು ನಾವು 4 ಫುಟ್ ಸಾಲು ಬಿಡಬೇಕು. ಇದನ್ನು 1.5ರಿಂದ 2 ಫೂಟಿಗೊಂದು ಅಗಿ ಹಚ್ಬೇಕು. ಆದ್ರೆ ಇದು ಜಬರ್ದಸ್ತ್ ಇದು ಹೂವು ಆಕತಿ. ಇದು ಮಾತ್ರ ಸಾಲು ಎಷ್ಟು ಇಂಬು ಬಿಡ್ತೇವಲ್ಲ, ಇಂಬು ಬಿಟ್ಟಟ್ಟಿದು ಹೂವು ದೊಡ್ಡದಾಕತಿ, ಹೂವು ವಜನ ಆಕತಿ. ನಾವು ಎಷ್ಟು ಸಾಲಿನ ಸಂಖ್ಯೆ ಕಡಿಮೆ, ಆಮೇಲೆ ತರುವಿನ ಸಂಖ್ಯೆ ಹೆಚ್ಚು ಮಾಡಿದೆವು ಅಂತಂತಂದ್ರೆ ಅದು ಹೂವು ಸಣ್ಣ ಆಕತಿ, ಆಮೇಲೆ ವೇಟು ಬರೋದಿಲ್ಲ. ಅದಕ್ಕಾಗಿ ನನ್ನ ರೈತ ಬಾಂಧವರಿಗೆ ನಾನು ಏನು ಹೇಳ್ತೇನೆ, ನಮ್ಮ ರೈತಾಕಿನೂ ಇರ್ಬೇಕು, ನಮ್ಗೆ ಕಬ್ಬು ಇರಬೇಕು, ಜೋಳ ಇರಬೇಕು, ಕಡ್ಲೆ ಇರಬೇಕು, ಎಲ್ಲ ಬೆಳೆಗಳ ಹಿಂಬಾಲೆ ನಮಗೆ ಇದು ಇಂಥ ಈ ಥರ ಒಂದು ಸಣ್ಣ ಒಂದು ಏನರ ಕೈ ಕಸಬು ಇತ್ತಂತಂತಂದ್ರೆ ನಮ್ಮ ರೈತಾಕಿಗೆ ಭಾಳ ಸುಲಭ ಆಕತಿ ಅಂತ ಹೇಳ್ಕ್ಯಾರ ಎಲ್ಲ ನನ್ನ ರೈತ ಬಾಂಧವರಿಗೆ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.